ನಮಸ್ತೆ ಗೈಸ್, ಇವತ್ತು ಭಾನುವಾರ ಆಗಿರೋದ್ರಿಂದ ನಾವು ಯಾವಾಗಲೂ ಬೆರಣಿ ತಟ್ಟಕ್ಕೆ ಟ್ರೈನಿಂಗ್ ಬರ್ತೀವಿ. ಆದರೆ ಈ ಸಲ ತುಂಬ ಹುಡುಗರು ಬರಲಿಲ್ಲ. ನಾನು ಮತ್ತು ನನ್ನ ಫ್ರೆಂಡ್ ಆದಿತ್ಯ ಅಂತ ಇಬ್ಬರೇ ಬರ್ತಿರೋದು. ಇವತ್ತು ಟ್ರೈನಿಂಗ್ ತಗೊಳಕ್ಕೆ ಬಂದಾಗ ಏನು ಮಾಡ್ತಿದ್ದೆ ಅಂದರೆ, ನಾನು ಬೆರಣಿ ತಟ್ಟಿರ್ಬೇಕಾದ್ರೆ ಇವನು ಸಗಣಿ ತಗೊಂಡು ಏನೋ ಮಾಡ್ತಿದ್ದ ಅಂತ ಅಂದ್ಕೊಂಡೆ. ಆದರೆ ಇವ್ನು ನೋಡಿದ್ರೆ ಶಿವಲಿಂಗ ಮಾಡಿದ್ದ ಈಶ್ವರಂದು. ಅದು ತುಂಬ ಇಷ್ಟ ಆಯಿತು ನನಗೂ ನೋಡಿದಾಗ. ನಿಮಗೂ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ ಗೈಸ್.
ನನ್ನ ಹೆಸರು ಆದಿತ್ಯ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದ್ತಿರುವ ಶಾಲೆ ಸೆಂಟ್ ಜೋಸೆಫ್. ನಾನು ಸುಮ್ಮನೆ ಟ್ರೈನಿಂಗ್ ತಗೊಳ್ಳೋಣ ಅಂತ ಬಂದೆ. ಶಿನ್ ದಿನ ಶಿವಲಿಂಗ ನೋಡ್ತಿದ್ದೆ, ಏನೋ ಮಾಡೋಣ ಅನಿಸ್ತು, ಅದಕ್ಕೆ ಮಾಡಿದೆ. ಚೆನ್ನಾಗಿ ಬಂದಿದೆ ನೋಡಿ. ಚೆನ್ನಾಗಿ ಬಂದಿದ್ದರೆ ಲೈಕ್ ಮಾಡಿ. ನಾನು ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ.
ಎಲ್ಲರಿಗೂ ನಮಸ್ತೆ ವೀಕ್ಷಕರೇ. ಮುಂದಿನ ಭಾನುವಾರ ಇಪ್ಪತ್ತ್ಮೂರಕ್ಕೆ ನಾವು ನಿಮಗೆ ಧೂಪ ಮಾಡೋದು ತೋರಿಸ್ತೀವಿ. ಧೂಪಕ್ಕೆ ಗೋವಿನ ಗಂಜಲ, ಗೋವಿನ ಸಗಣಿ, ಆಮೇಲೆ ನಾಟಿ ಹಸುವಿನ ಹಾಲು, ಮೊಸರು, ಬೆಣ್ಣೆ, ಕರ್ಪೂರ, ತುಪ್ಪ ಇವನ್ನೆಲ್ಲ ಹಾಕಿ ನಾವು ನಿಮಗೆ ಧೂಪ ಮಾಡೋದನ್ನ ಹೇಳ್ಕೊಡ್ತೀವಿ. ಮತ್ತು ನಾವು ನಿಮಗೆ ಯಾರೆಲ್ಲ ನೋಡ್ಬೋದು ಅವರೆಲ್ಲ ಬಂದು ಇಲ್ಲಿ ನೋಡ್ಬೋದು. ಇಲ್ಲಿಗೆ ಈ ಫೀಸ್ ಏನು ಕಟ್ಟಂಗಿರಲ್ಲ. ಮತ್ತು ನೀವು ಏನಾದರೂ ಕಲಿಬೇಕು ಅಂದರೆ ಬಂದು ಕಲ್ತ್ಕೋಬೋದು, ವಿತೌಟ್ ನೋ ಚಾರ್ಜ್. ನಾವು ಕಲ್ ಈ ವಾರನೇ ನಾವು ಧೂಪ ಮಾಡೋದು ಅಂತ ಪ್ಲ್ಯಾನ್ ಹಾಕೊಂಡಿದ್ರೆ, ಅದೇ ಈ ವಾರ ನಮ್ಮ ಫ್ರೆಂಡ್ಸ್ ಎಲ್ಲ ಯಾರೂ ಇಲ್ಲ, ಬರೀ ನಾನು ಇವನು ಮಾತ್ರ. ಈ ಸಲ ಚಿಪ್ಪಿ, ಮುದ್ದು, ಆರೋಹಿ, ಅನ್ವಿ ಅವರೆಲ್ಲ ಇರಲಿಲ್ಲ. ಹಂಗಾಗಿ ಇವತ್ತು ಬೆರಣಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಭಾನುವಾರ ನಿಮಗೆ ಧೂಪ ಮಾಡೋದು ಹೇಳ್ಕೊಡ್ತೀವಿ. ಯಾರ ಹತ್ರ ಎಲ್ಲ ಸಗಣಿ ಎಲ್ಲ ಇದೆ ಅವರೆಲ್ಲ ವೇಸ್ಟ್ ಮಾಡಬೇಡಿ. ನಾಟಿ ಹಸು ಸಗಣಿಯಿಂದ ನೀವು ಧೂಪ, ಬೆರಣಿ ಏನು ಬೇಕಾದರೂ ಮಾಡ್ಬೋದು. ಈಗ ನೋಡಿ ನೀವೇ, ನಾವು ಎಷ್ಟೊಂದು ಬೆರಣಿಗಳನ್ನೆಲ್ಲ ಮಾಡಿದ್ದೀವಿ ಮತ್ತು ಈಗಲೂ ಮಾಡ್ತಾ ಇದ್ದೀವಿ. ಬೆರಣಿನಲ್ಲೆಲ್ಲ ಇನ್ನೂ ಅಷ್ಟು ಸಗಣಿ ಇದೆ, ಅದ್ರಲ್ಲಿ ಫುಲ್ ಬೆರಣಿ ಮಾಡ್ತೀವಿ. ಯಾರ ಹತ್ರ ಎಲ್ಲ ಹಸು ಎಲ್ಲ ಇದೆ ಅವರೆಲ್ಲ ವೇಸ್ಟ್ ಮಾಡಬೇಡಿ. ಯಾರಿಗೆಲ್ಲ ಮಾಡಕ್ಕೆ ಬರಲ್ಲ ಹಸು ಇದ್ರೂ ನೀವು ಬನ್ನಿ, ಇಲ್ಲಿ ನಾವು ಕಳಿಸ್ಕೊಡ್ತೀವಿ. ಆಮೇಲೆ ನೀವು ಮಾಡ್ಬೋದು ಬೆರಣಿ. ಆಮೇಲೆ ದೀಪದು ದೀಪ ಬರುತ್ತಲ್ಲ ಅದು, ಆಮೇಲೆ ಏನು ವಿಭೂತಿ, ಧೂಪ, ಇವಿಷ್ಟೂ ಮಾಡ್ಬೋದು.
ಅವೆಲ್ಲ ಭಾರತೀಯರದೇ ಆಗಿರಬೇಕು. ಭಾರತೀಯ ತಳಿ, ಭಾರತೀಯ ಗೋವಿನ ತಳಿಗಳೇ ಆಗಬೇಕು ಈ ವಸ್ತುಗಳನ್ನೆಲ್ಲ ಮಾಡೋಕ್ಕೆ. ತುಂಬ ಜನ ಬರ್ತಾರೆ ಮಾ ಕೇಳೋಕ್ಕೆ, ನಾವೆಲ್ಲ ಕೊಡಲ್ಲ, ಯಾಕಂದರೆ.
ಭಾರತೀಯ ತಳಿಗಳೇ ಆಗಬೇಕು ಇದಕ್ಕೆ, ಭಾರತೀಯ ಗೋಮಾತೆನೇ ಆಗಬೇಕು ಇವನ್ನೆಲ್ಲ ಮಾಡೋಕ್ಕೆ. ಎಲ್ಲರೂ ಮಾಡಿ. ಇಲ್ಲಿ ತುಂಬ ಜನ ಬರ್ತಾರೆ ನಾವು ಹತ್ರ ಕೇಳೋಕ್ಕೆ, ಆದರೆ ನಾವು ಕೊಡಲ್ಲ, ಅವರು ಕಲೀಲಿ ಅಂತ. ಆದರೆ ಇವರೆಲ್ಲ ದುಡ್ಡಿಗೋಸ್ಕರ ಇದನ್ನೆಲ್ಲ ತಗೋತಾರೆ, ಬಟ್ ನಾವು ಮಾರಲ್ಲ ದುಡ್ಡಿಗೆ, ಅವರೇ ಕಲೀಲಿ ಅಂತ ನಾವು ಇದನ್ನ ಮಾರಲ್ಲ. ಇಲ್ಲಾಂದಿದ್ರೆ ನಾವು ಮಾರ್ತಾ ಇದ್ವಿ, ಬಟ್ ನಾವು ಮಾರಲ್ಲ, ಅವರೇ ಕಲಿಬೇಕು ಅಂತ.
ಈಗ ನೀವು ಒಬ್ರೊಬ್ರು ನೋಡ್ತೀರಾ, ಸಗಣಿ ಮುಟ್ಟಕ್ಕೆ ಅಸಹ್ಯ ಪಡ್ತಾರೆ, ಗಂಜ್ಲನ್ ಕುಡಿಯೋಕ್ಕೂ ಅಸಹ್ಯ ಪಡ್ತಾರೆ, ಗಂಜ್ಲನ ಮುಟ್ಟಕ್ಕೇನೆ ಅವ್ರು ಅಸಹ್ಯ ಪಡ್ತಾರೆ. ಆದರೆ ಅವರೆಲ್ಲ ಮನೇಲಿ ಇಷ್ಟು ಸಗಣಿ ಇದ್ರೂ ಅವರು ಅದನ್ನೇನು ಮಾಡಲ್ಲ. ಅದನ್ನ ಬೇರೆ ಆಚೆ ಎಲ್ಲಾದರೂ ಕವರಲ್ಲಿ ಕೈಗೆಲ್ಲ ಕವರ್ ಹಾಕೊಂಡು ಆಚೆ ಹಾಕೋದು ಹಂಗೆಲ್ಲ ಮಾಡ್ತಾರೆ. ಹಂಗಾಗಿ ನಾವು ಇದನ್ನ ಮಾರಾಟ ಮಾಡಲ್ಲ. ನಮಗೆ ಬಸವಣ್ಣನ ಸಗಣಿಲಿ ಏನೇನಾಗುತ್ತೆ ಅದು ಮಾತ್ರ ನಮಗೆ ಬೇಕಾಗಿರೋದು. ಮತ್ತು ಜನರಿಗೆ ಸಗಣಿಯಿಂದ ಏನೇನಾಗುತ್ತೆ ಅದನ್ನೆಲ್ಲ ತಿಳಿಸ್ಕೊಡ್ಬೇಕು, ಅದೇ ನಮ್ಮ ಆಸೆ. ಜೈ ಶಕುನೇಶ್ವರ ಸ್ವಾಮಿ, ಜೈ ನಂದಿಕೇಶ್ವರ ಮಹಾರಾಜ, ಜೈ ಗ್ರಾಮ ದೇವತೆ ಮಾರಮ್ಮ ತಾಯಿ.
ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭಚರಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭಚರಣ. ನಂದಿ ವಾಹನ ನಾಗಭೂಷಣ ನಿರುಪಮ ಗುಣ ಸದನ. ನಂದಿ ವಾಹನ ನಾಗಭೂಷಣ ನಿರುಪಮ ಗುಣ ಸದನ. ನಟನ ಮನೋಹರ ನೀಲಕಂಠ ಸಾಯಿ, ನಟನ ಮನೋಹರ ನೀಲಕಂಠ ಸಾಯಿ, ನೀರಜ ದಳನಯನ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಪಾಹಿ ಪರಾತ್ಪರ ಪಾಹಿ ಕೃಪಾಕರ ಪರಶಿವ ಶಶಿಧರ ಸಾಯಿ ಶಿವ. ಪಾಹಿ ಪರಾತ್ಪರ ಪಾಹಿ ಕೃಪಾಕರ ಪರಶಿವ ಶಶಿಧರ ಸಾಯಿ ಶಿವ. ಜಯ ಪರಮೇಶ್ವರ ಜಯ ಜಗದೀಶ್ವರ ಸ್ಮರಹರ ಶುಭಕರ ಸಾಯಿ ಶಿವ. ನಿತ್ಯ ನಿರಂಜನ ನಿರ್ಮಲನೆ ಸಾಯಿ, ನಿತ್ಯ ನಿರಂಜನ ನಿರ್ಮಲನೆ, ತೋರಿಸು ನೀ ಕರುಣ.
ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ.
ಶಿಷ್ಟ ಶುಭಂಕರ ದುಷ್ಟ ಭಯಂಕರ ಚರ್ಮಾಂಬರಧರ ಸಾಯಿ ಶಿವ. ಶಿಷ್ಟ ಶುಭಂಕರ ದುಷ್ಟ ಭಯಂಕರ ಚರ್ಮಾಂಬರಧರ ಸಾಯಿ ಶಿವ. ಪರಮ ಕೃಪಾಳು ದೀನ ದಯಾಳು ಪಾರ್ವತಿ ರಮಣನೆ ಸಾಯಿ ಶಿವ. ಈಶ ಮಹೇಶ ಫಣೇಶ ಶಿವ ಸಾಯಿ ಈಶ ಮಹೇಶ ಫಣೇಶ ಶಿವ. ಸುರಮುನಿನುತ ಚರಣ ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭ ಚರಣ.
ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ ನಟನ ಮನೋಹರ ನೀಲಕಂಠ ಸಾಯಿ ನೀರಜದಳ ನಯನ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭ ಚರಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ.